ಪರಾಶಕ್ತಿ. ಇವತ್ತು ಇವತ್ತು ನಮ್ಮ Emmenatha ಗ್ರಾಮದಲ್ಲಿ ಮೇಲ್ಮಲ್ಲತ್ತೂರಿಗೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ಮಂಜಣ್ಣವರು ಉಚಿತ ಬಸ್ಸುಗಳನ್ನು ಆಯೋಜನೆ ಏನು ಮಾಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಹಿರಿಯರು, ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಆಗಿರುವಂಥ ವೆಂಕಟೇಶಣ್ಣವರೇ, ನಮ್ಮ Kannasandra ಗ್ರಾಮದ ಹಾಲಿ ಸದಸ್ಯರಾದಂಥ ವಿಶ್ವನಾಥ್ ರೆಡ್ಡಿ ಅವರೇ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರೇ, ಇನ್ನು ಇಲ್ಲಿ ಆಗಮಿಸಿರ್ತಕ್ಕಂಥ ಈ ಊರಿನ ಪ್ರಮುಖರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಾಯಂದ್ರೆ, ಭಕ್ತಾದಿಗಳೇ, ಇವತ್ತು ಪ್ರತಿ ವರ್ಷವೂ ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆಗೆ ಅಂತ ಬಂದಂಥವರು ನಮ್ಮ ಸಮೃದ್ಧಿ ಮಂಜುನಾಥ್ ಅವರು. ಆವತ್ತಿನಿಂದ ಕೂಡ ಆ ತಾಯಂದ್ರು ತಾಯಿ ದರ್ಶನ ಮಾಡ್ಕೊಳ್ಳೋಕ್ಕೆ ಒಂದು ಒಂದಲ್ಲ ಒಂದು ರೀತಿ ಬಸ್ಗಳ ಒಂದು ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕೂಡ ನಾವು ಚುನಾವಣೆಗೆ ಹೋದ್ವಿ. ಚುನಾವಣೆಗೆ ಹೋದಾಗ ಎಲ್ಲ ಗ್ರಾಮಗಳಿಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡಿನಹಳ್ಳಿ ನಾಗರಾಜ್ ಅವರು, ನಮ್ಮ ನಾಯಕರುಗಳೆಲ್ಲ ಹೋದ್ವಿ. ಅಲ್ಲಿ ನಾವು ಆಶ್ವಾಸನೆ ಕೊಟ್ವಿ, ನೀವು ಈ ಸಲ ನಮಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ, ನಾವು ಪ್ರತಿ ವರ್ಷವೂ ಕೂಡ ನಿಮ್ಗೆ ಬಸ್ಗಳ ಒಂದು ಆಯೋಜನೆ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ವಿ. ಸೊ ಆ ನಿಟ್ಟಿನಲ್ಲಿ ಸೊ ಅವರು ಗೆದ್ದು ಒಂದು ವರ್ಷ ಆದರೂ ಕೂಡ ಇವತ್ತೇನು ನಾನು ಗೆದ್ದಿದ್ದೀನಿ, ಅದ್ರ ಅವಶ್ಯಕತೆ ಏನು ಅಂತ ಅವ್ರು ಇರ್ಬೋದಿತ್ತು. ಆದರೆ ಇವತ್ತು ಕೂಡ ಗೆದ್ದಿದ್ರು ಕೂಡ ಸೊ ಒಂದು ವರ್ಷ ಆದ ನಂತರ ಕೂಡ ಎಲ್ಲ ತಾಯಂದಿರು ಕೂಡ ಆ ಒಂದು ತಾಯಿ ದರ್ಶನಕ್ಕೆ ಒಂದು ಬಸ್ಗಳ ಒಂದು ಆಯೋಜನೆಯನ್ನ ಪಕ್ಷದ ವತಿಯಿಂದ ಆಯೋಜನೆ ಮಾಡಿದ್ದಾರೆ. ಅದು ಅವರೊಂದು ಸ್ವಂತ ಖರ್ಚಿನಿಂದ ಆಯೋಜನೆ ಮಾಡಿರ್ತಕ್ಕಂಥದ್ದು. ಸುಮಾರು ಈ ವರ್ಷ ಐನೂರ ಐವತ್ತರಿಂದ ಒಂದು ಆರ್ನೂರು ಬಸ್ಗಳು ಇವತ್ತು ಆ ಮೇಲ್ಮಲ್ಲತ್ತೂರ್ಗೆ ಹೋಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಈ ಸಂದರ್ಭದಲ್ಲಿ Emmenatha ಗ್ರಾಮದ ಒಂದು ವಿಚಾರಕ್ಕೆ ಬಂದಾಗ ನಮ್ಮ ಸನ್ಮಿತ್ರರು ಆದಂಥ ರೆಡ್ಡಪ್ಪ ರೆಡ್ಡಿ ಅವರು ಕೂಡ ಬರಬೇಕಾಯ್ತು. ಅವರ ಒಂದು ವೈಯಕ್ತಿಕ ಕಾರಣಗಳಿಂದ ಅವರೆಲ್ಲ ಹೋಗ್ಬೇಕು ಅಂತ ತಿಳಿಸಿದ್ರು, ಅವ್ರು ಬರ್ಲಿಕ್ಕಾಗ್ಲಿಲ್ಲ. ಸೊ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರು ನನಗೆ ನಾನು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಾನು ಇಲ್ಲಿ ನೆನೆಸ್ಕೊಳ್ತಕ್ಕಂಥದ್ದು ಆ ತಾಯಿ ನಮ್ಮ ಮಂಗಮ್ಮಕ್ಕನವರು. ಇಂಥ ಒಂದು ಕಾರ್ಯಕ್ರಮಗಳಾದಾಗ ಅವರು ಮುಂಚೂಣಿಯಲ್ಲಿದ್ದು ನಮ್ಮ ಪ್ರಸನ್ನ ಅವರ ತಾಯಿ ನಮ್ಮ ಮಂಗಮ್ಮಕ್ಕವರು ನಿಮ್ಮನ್ನೆಲ್ಲ ಕೂಡ ಒಟ್ಟುಗೂಡಿಸಿ ನಿಮ್ಮಲ್ಲಿ ಒಬ್ಬರಾಗಿ ನಿಮ್ಮೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿಕೊಂಡು ನಿಮ್ಮನ್ನ ಮೇಲ್ಮಲ್ಲೂತವ್ರಿಗೆ ಒಂದು ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ರು. ಆದ್ರೆ ಅವ್ರು ಇಲ್ಲ ನಮ್ಮ ಮುಂದೆ. ಸೊ ಅವರು ಕೂಡ ಭಗವಂತ ಅವರು ಎಲ್ಲೇ ಇರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ನಾನು ತಮ್ಮ ಎಲ್ಲ ಭಕ್ತಾದಿಗಳಲ್ಲಿ ನಾನು ವಿನಂತಿ ಮಾಡ್ತಕ್ಕಂಥದ್ದು, ಒಂದು ಸಾರಿ ಯೋಚನೆ ಮಾಡಿ, ನಾವು ಕೊಟ್ಟ ಮಾತನ್ನ ನಡೆಸ್ಕೊಂಡಿದೀವ ಇಲ್ವಾ ಅಂತ. ಇನ್ನ ಮುಂದಿನ ವರ್ಷವೂ ಕೂಡ ಆ ನಮ್ಮ ಸಮೃದ್ಧಿ ಮಂಜವರು ಎಲ್ಲ ನಿಮಗೆ ಬಸ್ಗಳನ್ನು ಆಯೋಜನೆ ಮಾಡಿಕೊಡ್ತಾರೆ. ಸದಾ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಒಂದು ನಮ್ಮ ಪಕ್ಷದ ವತಿಯಿಂದ ನಾವೆಲ್ಲರೂ ಕೂಡ ಸೇರಿ ನಿಮ್ಮ ಸೇವೆಗಾಗಿರ್ತೀವಿ. ನೀವು ನಮಗೆ ಯಾವತ್ತೂ ಕೂಡ ಆಶೀರ್ವಾದ ಮಾಡಿ, ನಾವು ನಿಮ್ಮೊಟ್ಟಿಗೆ ಇರ್ತೀವಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನೀವೇನು ಹೋಗ್ತಾ ಇದ್ರಿ, ನಿಮ್ಮ ಪ್ರಯಾಣ ಸುಖಮಯವಾಗಿರ್ಲಿ. ಆ ಭಗವಂತ ಎಲ್ಲಾ ತಾಯಂದ್ರಿಗೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಿಮ್ಮ ಊರಿಗೆ ಒಳ್ಳೇದಾಗ್ಲಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ನೀವು ಸುರಕ್ಷಿತವಾಗಿ ಮೇಲ್ಮರುವತ್ತೂರಿಗೆ ಹೋಗಿ ಬರ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ದೇವರಲ್ಲಿ ನಾನು ಪ್ರಾರ್ಥಿಸಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಆ, ಏನು ಶ್ರೀನಿವಾಸ ರೆಡ್ಡಿ ಅಣ್ಣ ಹೇಳ್ದಂಗೆ ಸಮೃದ್ಧಿ ಮಂಜಣ್ಣವ್ರು ಏನು ಮಾತು ಕೊಟ್ಟಿದ್ದಾರೆ, ಆ ಮಾತು ತಪ್ಪಿಲ್ಲ. ಅದೇ ರೀತಿ Emmenatha ಪಂಚಾಯತಿ ಅಂದರೆ ಅವ್ರಿಗೆ ತುಂಬ ಪ್ರೀತಿ ಸಮೃದ್ಧಿ ಮಂಜಣ್ಣವ್ರಿಗೆ. ಪ್ರಸನ್ನ ಅವ್ರ ತಾಯಿನೂ ಅಷ್ಟೇ, ಈ OmShakthi ಬಂದ್ಬಿಟ್ರೆ ಸುಮಾರು ಒಂದು ಹತ್ತು ಸತಿ ಫೋನ್ ಮಾಡೋರು, ಪಾ ಮಾವೂರಿಗೆ ಬಿಡು ಬಸ್ಲು, ಮಾವೂರಿಗೆ ಬಿಡು ಬಸ್ಲು ಅಂತ. ಆ ಥರ ಹಠ ಮಾಡಿ ಅವ್ರು ಬಸ್ಸುಗಳು ಹಾಕ್ಸ್ಕೊಂತ ಇದ್ರು. ಈ ಸತಿ ನಾನು ನಿಮ್ದು ಡೇಟ್ ಏನೋ ಆಗೋಗಿದೆ ನಿಮ್ದು ಅಂತ ಯಾರು ಹೇಳೋರು ಯಾರು ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಿಮ್ಮೂರವರ ಸುಬ್ರಿ ಅಂತ ಇದ್ದಾರೆ, ಅವ್ರು ಫೋನ್ ಮಾಡಿ ನಮ್ಮೂರ್ಗೆ ಬೇಕೇ ಬೇಕು ಬಸ್ಸುಗಳು ಅಂತ ಮತ್ತೆ ಮಾತಾಡಿದಾಗ ನಿಮ್ಮೂರಿಗೆ ನಾ ಆಯ್ತು ಆಮೇಲೆ ಅಂತ ಯಾವಾಗ ಬೇಕಾದ್ರೆ ಹೇಳಿ, ಯಾವ ಡೇಟ್ ಬೇಕಾದ್ರೆ ಹೇಳಿ, ನಾನು ಬಸ್ಸುಗಳು ಕೊಡ್ತೀನಿ ಅಂತ ಸಮೃದ್ಧಿ ಮಂಜಣ್ಣ ಅವ್ರು ಹೇಳಿದ್ರು. ಅದೇ ರೀತಿ ನಿಮ್ಗೆಲ್ಲ ಬಸ್ಸುಗಳು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೀವು ಅಷ್ಟೇ ಅವ್ರ ಮೇಲೆ ಸದಾ ಅವ್ರ ತಾಯಿ ಅವ್ರು ನೆನೆಸ್ಕೊಂಡು ನಿಮ್ಗೆಲ್ಲ ಬಸ್ಸುಗಳು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಿಮ್ಮನ್ನೆಲ್ಲ ಅವ್ರ ತಾಯಿ ಕಾಣ್ತಾ ಇದ್ದಾರೆ. ನೀವು ಅಷ್ಟೇ ನಿಮ್ಮ ಮಕ್ಳಿಗೂ ನಿಮ್ಗೂ ಎಲ್ಲ ಕುಟುಂಬಕ್ಕೂ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು ನೀವು ಕ್ಷೇಮವಾಗಿ ಹೋಗಿ ಬಂದ್ರೆ ನಮ್ಗೆ ಅಷ್ಟೇ ಸಾಕು. OmShakthi.